ಸ್ವಾಗತ. ಆಸೆ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇವತ್ತಿನ ಸಂಚಿಕೆ ಎಪಿಸೋಡ್ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇಲ್ಲಿ ಪಾಪ ಸೂರ್ಯ, ಪ್ಲೀಸ್ ಸರ್, ಅವತ್ತು ನಾನು ಕುಡ್ದಿರ್ಕಿಲ್ಲ, ನಿಜ ಹೇಳ್ತೀನಿ ಸರ್, ನನ್ನ ಕಾರ್ ನನಗೆ ಕೊಟ್ಬಿಡಿ ಸರ್ ಅಂತ ಹೇಳ್ತಾರೆ. ಏಯ್, ಅದು ಕೋರ್ಟಿಗೆ ಹೋಗಿದೆಯೋ, ಕೋರ್ಟಲ್ಲೇ ಪ್ರೂವ್ ಮಾಡಿ ನಿನ್ನ ಕಾರ್ನ ತಗೋ, ನೀನು ಕುಡಿದ್ಬಿಟ್ಟು ಕುಡ್ದಿಲ್ಲ ಅಂತೀಯ, ನಿನ್ನ ಮಾತು ಕೇಳೋಕೆ ನಮಗೇನು ಟೈಮ್ ಐತಿ ಇಟ್ಕೊಂಡಿದ್ವಿ ಅಂದ್ಕೊಂಡಿದ್ಯಾ, ನಡಿ ಇಲ್ಲಿಂದ ಅಂತ ಸಿಕ್ಕಾಪಟ್ಟೆ ಆವಾಜ್ ಹಾಕ್ತಾರೆ ಕಾನ್ಸ್ಟೇಬಲು ಹಾಗೂ ಇನ್ಸ್ಪೆಕ್ಟ್ರು. ಪಾಪ ಸೂರ್ಯ ಅವಾಗ, ಅಯ್ಯೋ ದೇವ್ರೆ, ನಾನು ಏನು ತಪ್ಪು ಮಾಡ್ದೇನೆ, ಕೋರ್ಟಿಗೆ ಹೋಗ್ಬೇಕಾ ಅಂತ ಮನಸ್ಸಲ್ಲೇ ಆಲೋಚನೆ ಮಾಡ್ತಾರೆ. ಸರ್, ನಿಜವಾಗ್ಲೂ ಕುಡ್ದಿಲ್ಲ ಸರ್, ಇಂಥದ್ದೆಲ್ಲ ನನ್ನ ಮುಂದೆ ಹೇಳಕ್ಕೆ ಬರಬೇಡಿ ಅಂತ ಆವಾಜ್ ಹಾಕ್ತಾರೆ. ಪಾಪ ಮೀನಾ ಹೇಗಾದರೂ ಮಾಡಿ ಸೂರ್ಯನ ಬಿಡಿಸ್ಬೇಕು ಅಂತ ಬಾರ್ಗೆನೆ ಒಂದು ಹೆಣ್ಣುಡುಗಿಯಾಗಿ ಬಾರ್ಗೆನೆ ತನ್ನ ಗಂಡನ ಏನೂ ಮಾಡಿಲ್ಲ, ನಿರಪರಾಧಿ ಅಂತ ಪ್ರೂವ್ ಮಾಡೋಕ್ಕೆ ಬಾರ್ಗೆನೆ ಎಂಟ್ರಿ ಕೊಡ್ತಾರೆ. ಬಾರಲ್ಲಿ ಬರ್ತಾರೆ. ಸರ್, ಅವತ್ತು ನಡೆದಿರೋ ಇನ್ಸಿಡೆಂಟ್ನ ನಾವು CC ಕ್ಯಾಮ್ರಲ್ಲಿ ನೋಡ್ಬೋದಲ್ಲ ಸರ್, ಪ್ಲೀಸ್ ಹೆಲ್ಪ್ ಮಾಡಿ ಸರ್ ಅಂತ ಬಾರ್ ಓನರ್ನ ಕೇಳ್ತಾರೆ. ಅಲ್ಲಿ ಪಾಪ ಸೂರ್ಯ ಕುಡ್ದೇ ಇರೋದಿಲ್ಲ, ಇದೆಲ್ಲ ಕಾಗೆ ಸುಬ್ಬ ಕ್ರಿಯೇಟ್ ಮಾಡಿರೋ ವಿಡಿಯೋ ಆಗಿರುತ್ತೆ. ಪಾಪ ಸೂರ್ಯ ಅವತ್ತು ಒಂದು ಪೆಗ್ಗು ಹಾಕಿರೋದಿಲ್ಲ, ಅವ್ರು ಕುಡಿಯೋದೇ ಬಿಟ್ಟಿರ್ತಾರೆ ಅವತ್ತು ಮೀನನ್ಗೋಸ್ಕರ ಮಾತು ಕೊಟ್ಟಾಗಿಂದನು. ಈಗ ಹೇಗೆ ಇದೆಲ್ಲ ಸತ್ಯನ ಹೊರ ತೆಗಿತಾಳೆ ಮೀನಾ. ಆ ಸತ್ಯನ ನೋಡಿದಂಥ ಮೀನಾಗೂ ಕೂಡ ಇದೆಲ್ಲ ಕಾಗೆ ಸುಬ್ಬಂದೇನೆ ಕೆಲಸ ಆಗಿರೋದ್ರಿಂದ ನೋಡಿಬಿಟ್ಟು ತುಂಬಾ ಶಾಕ್ ಆಗ್ತಾಳೆ. ಆಗ ಮೀನಾ ಹೇಗೋ ಸತ್ಯ ಸಿಕ್ತು, ಇದೊಂದು ಕಾಪಿ ಕೊಡಿ ಸರ್ ನಾವು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ರವಿಗ್ನ ಕರೆಸ್ತಾರೆ. ರವಿನೂ ಇಬ್ಬರು ಕೂಡಿ ಇನ್ಸ್ಪೆಕ್ಟ್ರ್ ಹತ್ರ ಹೋಗಿ ಮಾತಾಡ್ತಾರೆ. ಸರ್, ಈ ಕಾಗೆ ಸುಬ್ಬಂದೇ ಇದೆಲ್ಲ ಕೆಲಸ ಅಂತ ಮೀನಾ ಪ್ರೂವ್ ಮಾಡ್ತಾಳೆ. ಏನೋ ನಿನ್ನ ಅಂತ ರೀ, ಒಂದು ನಾಲ್ಕು ಬಿಡಿ ಅವನಿಗೆ ಅಂತ ಮೀನಾ ಕೂಗ್ತಾಳೆ. ಆಗ ಇನ್ಸ್ಪೆಕ್ಟ್ರು ಕೂಡ, ಇರಪ್ಪ ಇರಪ್ಪ, ತಾಳ್ಮೆ ತಗೋ, ಇವನ್ನ ಕೇಸು ಕಂಪ್ಲೇಂಟು ಅಂತ ಯಾಕೆ ಒಳಗೆ ಹಾಕ್ತೀಯ, ಇವನಿಗೆ 1 ಲಕ್ಷ ರೂಪಾಯಿ ನಿನಗೆ ಕನ್ಸೆಷನ್ ಅಂತ ಇಷ್ಟೆಲ್ಲ ಮಾಡಿದ್ದಕ್ಕೆ ತಪ್ಪು ಮಾಡಿದಾನಂತ ಕನ್ಸೆಷನ್ ಅಂತ 1 ಲಕ್ಷ ರೂಪಾಯಿ ದುಡ್ಡು ಕೊಡಿಸ್ತೀನಿ, ಇಲ್ಲಿಗೆ ಕೇಸ್ನ ಕ್ಲೋಸ್ ಮಾಡಿಬಿಡಲ್ಲಪ್ಪ ಅಂತ ಸೂರ್ಯ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾರೆ, ಸರ್, ಒಬ್ಬರ ಇಮೇಜನ್ನ ಈ ರೀತಿ ಹಾಳು ಮಾಡಬಾರ್ದು ಅನ್ನೋದು ಬುದ್ಧಿ ಕಲಿಸ್ದಂಗಾಗತ್ತೆ, ಪಾಠ ಹೇಳ್ಕೊಟ್ಟಂಗಾಗತ್ತೆ, ಇನ್ನೊಬ್ಬರು ಈ ಥರ ತಪ್ಪು ಮಾಡೋರ್ಗೂ ಕೂಡ ಪಾಠ ಕಲಿಸ್ದಂಗಾಗತ್ತೆ. ನಂಗೆ ದುಡ್ಡು ಗಿಡ್ಡು ಏನೂ ಬೇಡ ಸರ್, ಇವಂಗೆ ಶಿಕ್ಷೆ ಆಗಲೇಬೇಕು ಅಷ್ಟೇ ನಂಗೆ ಬೇಕಾಗಿರೋದು ಅಂತ ಹೇಳ್ತಾರೆ ರವಿ ಮತ್ತು ಸೂರ್ಯ. ಆಗ ಹೇಳಿದಾಗ ಕಾಗೆ ಸುಬ್ಬನ ಒಳಗೆ ಹಾಕ್ತಾರೆ ಇನ್ಸ್ಪೆಕ್ಟ್ರು. ಆಯ್ತಪ್ಪ ಸರಿ, ನೀನು ಹೇಳ್ದಂಗಾಗಲಿ, ಇವನ್ನ ಒಳಗೆ ಹಾಕ್ತೀನಿ ಅಂತ ಹೇಳ್ತಾರೆ. ಸರ್, ಒಟ್ಟಿನಲ್ಲಿ ಈ ಮನುಷ್ಯ ಇನ್ಯಾವತ್ತೂ ಯಾರ ಜೀವನದಲ್ಲೂ ಆಟ ಆಡಬಾರ್ದು ನೋಡಿ ಸರ್ ಅಂತ ಹೇಳ್ತಾರೆ. ಆಯ್ತಪ್ಪ ಸರಿ ಅಂತ ಹೇಳ್ತಾರೆ. ಆಗ ಅವರಿಗೆ ಇನ್ಸ್ಪೆಕ್ಟ್ರು ಟೀ ತೊಗೊಂಬನ್ನಿ ಅಂತ ಕುಡೀರಮ್ಮ, ಪಾಪ ಸೂರ್ಯ ಅವರು ಏನೂ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡಿದ್ರಲ್ಲ, ನಾವು ಕೂಡ ಅವ್ರು ತಪ್ಪು ಮಾಡಿದಾರೆ ಅಂದ್ಕೊಂಡ್ಬಿಟ್ಟಿದ್ವಿ, ಸಿಚುವೇಶನ್ ಆ ಥರ ಎಲ್ಲ ಇತ್ತು ಅಂತ ಹೇಳ್ತಾರೆ. ಆಮೇಲೆ ಸೂರ್ಯನಿಗೆ ಮೀನಾ ರೀ ನಾಲ್ಕು ನೀರು ಹೊಡ್ಯಕ್ಕೆ ಹೋಗ್ತಾರೆ. ಏನಪ್ಪ ಯಾಕೆ ಹೊಡಿತಿದ್ದೆ, ನಾವಿಲ್ವಾ ಅಂತಾರೆ ಇನ್ಸ್ಪೆಕ್ಟ್ರ್. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.